ಎಲ್ರಿಗೂ ನಮಸ್ತೆ. ನಾನು SUNDRESH KS. ಸುಮಾರು 15-20 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ಮುಂಬರುವಂಥ ಎಲ್ಲ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ, ಕನ್ನಡ ಈ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಈ ಕ್ವಶನ್ ಪೇಪರಿಂದ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿಂದ ನಮಗೇನು ಉಪಯೋಗ ಅಂತ ಕೆಲವರಿಗೆ ಅನ್ನಿಸ್ಬೋದು. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ನಡೆಸಬೇಕಾದ್ರೆ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡಬೇಕು. ಯಾವ ಟಾಪಿಕ್ ಮೇಲೆ ಕವರ್ ಮಾಡ್ತಿದ್ದಾರೆ, ಯಾವ ಮಾದರಿ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ಯಾವ ಏರಿಯಾನ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ, ಯಾವ ಏರಿಯಾ ಕಡಿಮೆ ಫೋಕಸ್ ಮಾಡ್ತಿದ್ದಾರೆ, ಪ್ರಶ್ನೆಗಳು ಕಠಿಣತೆ ಹೇಗಿದೆ, ಸರಳ ಹೇಗಿದೆ, ಸರಾಸರಿ ಹೇಗಿದೆ, ಮತ್ತು ನಾವು ಪ್ರಶ್ನೆಗಳನ್ನು ಓದಬೇಕಾದ್ರೆ ಏನು ತಪ್ಪು ಮಾಡ್ತೀವಿ, ಈ ಥರ ಸಾಕಷ್ಟು ವಿಚಾರ ಗೊತ್ತಾಗಬೇಕು ಅಂದರೆ ಅದು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನೀವು ಗಮನಿಸಬೇಕು. ನಮಸ್ತೆ ಎಲ್ರಿಗೂ. ನಮಸ್ತೆ ಸ್ನೇಹ ಅವರೇ, ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ನಮಸ್ತೆ. ಆಡಿಯೋ ವಿಡಿಯೋ ಸ್ಕ್ರೀನ್ ಎಲ್ಲ ಕರೆಕ್ಟ್ ಇದೆ ಅಂದರೆ ಹೇಳಿದ್ರೆ ತರಗತಿಯನ್ನು ಆರಂಭ ಮಾಡೋಣ. ಕೆಳಗಿನ ಪದಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಶುದ್ಧ ರೂಪ, ಪದಗಳ ಸರಿರೂಪ ಅಥವಾ ಕಾಗುಣಿತ ದೋಷವಿಲ್ಲದಿರುವುದನ್ನು ಗುರುತಿಸಿ ಅಂತ ಕೇಳ್ತಾರೆ. ಕಾರ್ಖಾನೆ, ಕಾರಖಾನೆ, ಕಾರ್ಖಾನೆ, ಕಾರುಖಾನೆ ಅಂತ ಇದೆ. ಎಸ್, ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡಿ. ಈ ಪ್ರಶ್ನೆ ಪತ್ರಿಕೆ ತುಂಬ ಸರಳವಾಗಿ ಇದೆ. ನಾವು ಸರಳವಾಗಿದ್ರೂ ಕೆಲವೊಂದ್ಸರಿ ಏನಾಗುತ್ತೆ, ತಪ್ಪುಗಳು ಮಾಡ್ತೀವಿ. ಇದಕ್ಕೆ ಸರಿಯಾದಂಥ ರೂಪ ಕಾರ್ಖಾನೆ. ಪ್ರಶ್ನೆ 22, ಕಡಲು ಪದಕ್ಕೆ ಸಮಾನಾರ್ಥಕ ಪದ. ಒಂದು ಪದ ಅಥವಾ ಹಲವಾರು ಪದಗಳು ಒಂದು ಅರ್ಥವನ್ನು ನೀಡ್ತಾ ಇರ್ತವೆ. ಇಲ್ಲಿ ಹೊಳೆ, ಸಮುದ್ರ, ನದಿ, ಕಾಲುವೆ. ಕಡಲು, ಕಡಲು, ಕಡಲು ಅಂದರೆ ಸಮುದ್ರ. ಆಪ್ಷನ್ 2 ಸರಿಯಾದಂಥ ಉತ್ತರ. ನೋಡಿ, ಇಲ್ಲಿ ಮೊದಲೆರಡು ಪ್ರಶ್ನೆಗಳು ಈಸಿ ಇದ್ದು, ಈಗ 23ನೇ ಪ್ರಶ್ನೆ, ಸಮೀರ ಪದದ ಪರ್ಯಾಯ ಪದ ಯಾವುದು ಅಂತ. ಪರ್ಯಾಯ ಅಂದರೆ ಸಮಾನಾರ್ಥಕ ಅಂತಾನೆ ಅರ್ಥ ಅಷ್ಟೆ. ಕಾಡು, ಭೂಮಿ, ಗಾಳಿ, ನೀರು.
21A, 22B, 23C. Option 3 ಅಂದರೆ ಸಿ ಇದಕ್ಕೆ ಸರಿಯಾದಂಥ ಉತ್ತರ. 24ನೇ ಪ್ರಶ್ನೆ, ಕನ್ನಡದಲ್ಲಿ ಎಷ್ಟು ಲಿಂಗಗಳಿವೆ ಅಂತ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಲಿಂಗ 9 ತರಂ ಅಂತ ಹೇಳಿ, ಅಂದರೆ ಲಿಂಗ 9 ಬಗೆ ಅಂತ ಹೇಳಿ, ಕೊನೆಗೆ ಅವನು ಪುರುಷರನ್ನ ಸೂಚಿಸ್ತಕ್ಕಂಥವು ಪುಲ್ಲಿಂಗ, ಸ್ತ್ರೀಯರನ್ನ ಸೂಚಿಸ್ತಾ ಇದ್ರೆ ಸ್ತ್ರೀಲಿಂಗ, ಉಳಿದಂಥವುಗಳೆಲ್ಲ ನಪುಂಸಕಲಿಂಗ ಅನ್ನುವಂಥ ಸ್ಟೇಟ್ಮೆಂಟ್ನ ಕೊಡ್ತಾನೆ. 3 ಲಿಂಗ ಉತ್ತರ. ಆದರೆ ಕೇಶಿರಾಜನ ಪ್ರಕಾರ ಲಿಂಗ ಎಷ್ಟು ಅಂದರೆ ನೀವಲ್ಲಿ 9ನ್ನ ಬರೀಬೇಕಾಗತ್ತೆ. ಪ್ರಶ್ನೆ 25, ಸರಿಯಾದ ವಾಕ್ಯ ಯಾವುದು ಅಂತ. ಒಂದು ಗಾದೆ ಮಾತು ಇದು, ಗಾದೆ ಮಾತು ಎಲ್ಲರೂ ಆನ್ಸರ್ ಮಾಡಿ. ಆಳಾಗಿ ದುಡಿ ಅರಸಾಗಿ ಮೆರೆ. ಆಳಂದ್ರೆ ಇಲ್ಲಿ ಒಂದರ್ಥ ಸೇವಕ ಅಥವಾ ಕೆಲಸದವನು ಅಂತ. ಇನ್ನೊಂದು ಆಳಂದ್ರೆ ಏನು ಮನುಷ್ಯ ಅಂತನೂ ಅರ್ಥ ಇದೆ. ಈಗ ಅರ್ಥದಲ್ಲಿ ಬಳಕೆ ಆಗ್ತಾ ಇಲ್ಲ. ಪ್ರಾರಂಭದಲ್ಲಿ ಆಳಂದ್ರೆ ಮನುಷ್ಯ ಅಂತನೂ ಇತ್ತು. ನಮಸ್ತೆ ನಮಸ್ತೆ ರಾಜೀವ್ ಅವರೇ, ನಮಸ್ತೆ ಸ್ನೇಹ ಅವರೇ, ನಮಸ್ತೆ ನಮಸ್ತೆ ಎಲ್ರಿಗೂ ನಮಸ್ತೆ. ಈಗ ನೀವು ಯಾವ್ದಾದ್ರು ನೀರಿನ ಆಳವನ್ನು ಹೇಳ್ಬೇಕಾದ್ರೆ ಎರಡಾಳುದ್ದ ನೀರು, ಮೂರಾಳುದ್ದ ನೀರು ಅಂತ ಹೇಳ್ತಾರೆ ನೋಡಿ. ಅಂದ್ರೆ ಆಳಂದ್ರೆ ಅಲ್ಲಿ ಮನುಷ್ಯ ಅನ್ನುವಂಥ ಅರ್ಥನೂ ಇದೆ. ನಿಮಗಿಲ್ಲಿ ಅರ್ಥ ವ್ಯತ್ಯಾಸ ಈ ಥರ ಪ್ರಶ್ನೆಗಳನ್ನ ಕೇಳ್ತಾರಲ್ಲ, ಅಲ್ಲಿ ಬೇಕಾಗುತ್ತೆ. 26ನೇ ಪ್ರಶ್ನೆ, ತತ್ಪುರುಷ ಸಮಾಸ, ಅದು ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥ ಸಮಾಸ. ಅರಸನ ಮನೆ ಎರಡು ಮಡಿ ಇರಿದು ಮರ ಬಿಳಿದು ಕೊಡೆ ಅಂತ ಇದೆ. ಇಲ್ಲಿ ಅರಸನ ಮನೆ ಅಂತ ಇದೆ, ಅರಮನೆ ಅವರು ವಿಗ್ರಹ ವಾಕ್ಯವನ್ನು ಕೊಟ್ಟಿದ್ದಾರೆ. ಕೆಲವೊಂದ್ಸರಿ ಹಾಗೂ ಕೊಡ್ಬೋದು, ಅದೇನು ಪ್ರಶ್ನೆನ ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಅರಸನ ಮನೆ ಅನ್ನೋದು ತತ್ಪುರುಷ ಸಮಾಸ.
ಹಾಗೆ 27ನೇದು, ಗುಂಪಿಗೆ ಸೇರದ ಪದವನ್ನು ಆರಿಸಿ. ತಾವರೆ, ನೈದಿಲೆ, ಕಮಲ, ಗುಲಾಬಿ. ಗುಂಪಿಗೆ ಸೇರದನ್ನು ಗುರುತಿಸಿ. ಇಲ್ಲಿ ನಿಮಗೆ ಕಾರಣ ಗೊತ್ತಿರಬೇಕು, ಏನು ಕಾರಣ ಇರ್ಬೋದು? ಮೂರು ಪದಗಳು ಒಂದು ಅರ್ಥವನ್ನು ಸೂಚಿಸ್ತಾ ಇದ್ದಾವೆ, ಒಂದು ಪದ ಮತ್ತೆ ಬೇರೆ ಅರ್ಥವನ್ನು ಸೂಚಿಸ್ತಾ ಇದೆ. ಗುಲಾಬಿ ಸರಿಯಾದಂಥ ಉತ್ತರ. 28, ಕಣ್ಣನ್ನು ವಂಚಿಸು ನುಡಿಗಟ್ಟಿನ ಅರ್ಥ ಏನು? ನುಡಿಗಟ್ಟು ಅಂದರೆ ಒಳ ಅರ್ಥ ಬೇರೆ ಇರುತ್ತೆ, ಮೇಲ್ನೋಟದ ಅರ್ಥ ಒಂದಿರುತ್ತೆ. ಅವುಗಳನ್ನು ನುಡಿಗಟ್ಟು, ನುಡಿಯ ಕಟ್ಟು, ಆ ರೀತಿ ನಾವು ಅದನ್ನು ಕರಿತೀವಿ. ಸಹಾಯ ಮಾಡು, ದಾನ ಮಾಡು, ಮೋಸ ಮಾಡು, ದೂರ ಮಾಡು. ಕಣ್ಣನ್ನು ವಂಚಿಸು. ಇದರಲ್ಲಿ ಒಂದಲ್ಲ ಅಂತ ಗೊತ್ತಾಗುತ್ತೆ, ಎರಡು ಅಲ್ಲ ಅಂತ ಗೊತ್ತಾಗುತ್ತೆ. ಇನ್ನು ಎರಡರಲ್ಲಿ ಯಾವ್ದಾದ್ರು ಒಂದಿರ್ಬೋದು ಅಂತ ನೋಡಿ. ಒಂದ್ಸರಿ ಕೆಲವೊಂದು ಡೌಟ್ ಇರೋನ್ನ ಬೇಕಾದರೆ ಅಫಿಷಿಯಲ್ ಕೀ ಆನ್ಸರ್ ನೋಡೋಣ. ಸಿ, ಮೋಸ ಮಾಡು ಅಂತ. ಪ್ರಶ್ನೆ 29, ಇವುಗಳಲ್ಲಿ ಕನ್ನಡ ಸಂಧಿ ಯಾವುದು? ಸವರ್ಣ ದೀರ್ಘ ಸಂಧಿ, ಸಂಸ್ಕೃತ ಸಂಧಿ. ಸವರ್ಣ ದೀರ್ಘ ಸಂಧಿ, ಸಂಸ್ಕೃತ ಸಂಧಿ. ಆದೇಶ ಸಂಧಿ, ಕನ್ನಡ ಸಂಧಿ. ಗುಣಸಂಧಿ, ಸಂಸ್ಕೃತ ಸಂಧಿ. ಸಂಸ್ಕೃತದಲ್ಲಿ ಸ್ವರ ಸಂಧಿ, ಗುಣಸಂಧಿ ಸಂಸ್ಕೃತದಲ್ಲಿ ಸ್ವರ ಸಂಧಿ, ಆದೇಶ ಸಂಧಿ ಕನ್ನಡ ವ್ಯಂಜನ ಸಂಧಿ. ಇದು ಯಾವ ಸಂಧಿ ಅಂತ ಹೇಳ್ತೀರಾ? ಆಡುಂಬೊಲ. ಸಮಾಸ ಗಮಕ ಸಮಾಸ, ಗಮಕ ಸಮಾಸ. ಸಂಧಿ ಯಾವುದು? ಸಂಧಿ ಅಂದ ತಕ್ಷಣ ಎಲ್ಲ ಈಸಿ, ನಮಗೆ ಗೊತ್ತಿರುತ್ತೆ ಅಂತ ನೀವು ಭಾವಿಸಬಾರ್ದು. ಎಸ್, ಎಲ್ಲರೂ ರಿಪ್ಲೈ ಮಾಡಿ. ಆಡುಂಬೊಲ ಅನ್ನೋದು ಆದೇಶ ಸಂಧಿ ಒಂದು. ಈಗ ನಾನು ನಿಮಗೆ ಕೇಳ್ತೀನಿ ಇನ್ನೊಂದು, ಯಾವ ಸಂಧಿ? ಛಲದಾಣ್ಮ ಯಾವ ಸಂಧಿ ಇರ್ಬೋದು?
ಲೋಪಸಂಧಿ. ಸವರ್ಣ ದೀರ್ಘ ಸಂಧಿ ಯಾಕಾಗಲ್ಲ ಅಂದರೆ ಎರಡು ಸಂಸ್ಕೃತ ಪದಗಳು ಇರಬೇಕು. ಓಕೆ, ನೆಕ್ಸ್ಟು 30ನೇ ಪ್ರಶ್ನೆ ನೋಡಿ. ಕನಕದಾಸರ ಅಂಕಿತ ನಾಮ ಒಂದೊಂದಾಗಿ ಹೋಗೋಣ. ಕೂಡಲ ಸಂಗಮ ದೇವ ಯಾರ್ದು? ಬಸವಣ್ಣ. ರಾಮನಾಥ ಜೇಡರ ದಾಸಿಮಯ್ಯ, ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿ, ಕಾಗಿನೆಲೆಯ ಆದಿಕೇಶವ ಅಥವಾ ಕಾಗಿನೆಲೆಯ ಆದಿಕೇಶವ ಅನ್ನುವಂಥದ್ದು ಕನಕದಾಸರ ಅಂಕಿತನಾಮ. 31ನೇ ಪ್ರಶ್ನೆ, ಮುದ್ರಾ ಮಂಜೂಷ ಅಂತ ಒಂದು ಕೃತಿ ಇದೆ, ಗದ್ಯ ಕಾವ್ಯ, 19ನೇ ಶತಮಾನ. ವಿಶಾಖದತ್ತನ ಮುದ್ರಾ ರಾಕ್ಷಸ ಕೃತಿಯ ರೂಪಾಂತರ. ಕುವೆಂಪು, ಕೆಂಪು ನಾರಾಯಣ, ತಿಮ್ಮಣ್ಣ ಕವಿ, ರುದ್ರಭಟ ಅಂತ ಇದೆ, ಅದು ರುದ್ರಭಟ್ಟ. ಮುದ್ರಾ ಮಂಜೂಷ ಇದು ಗದ್ಯ, ಈ ಥರ ಕರ್ತೃ ಕೆಂಪು ನಾರಾಯಣ. ಕನ್ನಡದ ಮೊದಲ 32ನೇ ನೋಡಿ, 32ನೇ ಪ್ರಶ್ನೆ, ರಂಬೆಯ ಮುಖ ಕಮಲ ಇಲ್ಲಿ ಕಂಡುಬರುವ ಅಲಂಕಾರ. ಇಷ್ಟು ಕೊಡ್ತಾ ಇದ್ರು ಯಾವಾಗಲೂ, ಈಗ ಅದ್ರ ಜೊತೆ ಪೂರ್ವದಲ್ಲೂ ಸೇರಿಸಿದ್ದಾರೆ. ರೂಪಕಲಂಕಾರ, ಉಪಮಾಲಂಕಾರ, ಉತ್ಪ್ರೇಕ್ಷಾಲಂಕಾರ, ಅರ್ಥಾಂತರ ನ್ಯಾಸಾಲಂಕಾರ. ಕನ್ನಡದ ಮೊದಲ ನಾಟಕ ಅಂತನ ಯಾವುದು? ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ. ರೂಪಕ ಅಲಂಕಾರ. 33ನೇ ಪ್ರಶ್ನೆ ಸ್ವಲ್ಪ ಟಫ್ ಇದೆ, ಆದರೂ ಗೆಸ್ ಮಾಡಿ ಬರಿಬೋದು. ವಿಶಾಲ ಪದದ ಭಾವನಾಮ ರೂಪ, ಕೂಡುವುದರ ಭಾವನಾಮ ಕೂಟ, ಆ ರೀತಿ. ಇಲ್ಲಿ ವಿಶಾಲ್ಯ, ವೈಸಾಲ್ಯ, ವೈಶಾಲ್ಯ, ವೈಶಾಲಿ.
ಈ ಥರದ್ದು ಸ್ವಲ್ಪ ಟಫ್ ಇರ್ತವೆ ಪ್ರಶ್ನೆ. ವಿಶಾಲ ವೈಶಾಲ್ಯ, ವಿಶಾಲ ಮನೋಭಾವದವಳು, ವಿಶಾಲ ಮನೋಭಾವದವನು ಅಂತ ಹೇಳ್ತಾರೆ. ತುಂಬಾ ಹೃದಯ ವೈಶಾಲ್ಯವನ್ನ ಹೊಂದಿದ್ದಾಳೆ, ತುಂಬಾ ಹೃದಯ ವೈಶಾಲ್ಯವನ್ನ ಹೊಂದಿದ್ದಾನೆ. ಆ ಥರ ನೀವು ಎಲ್ಲಿ ಬಳಸ್ತಾರೆ ಅಂತ ನೋಡ್ಕೊಂಡ್ರೆ ಆನ್ಸರ್ ಮಾಡ್ಬೋದು. ಧರ್ಮ ಪದದ ವಿರುದ್ಧ ಅರ್ಥ ಪದ ಅಂದ್ರೆ ವಿರುದ್ಧ ರೂಪ. ಅಧೈರ್ಯ, ಅಧರ್ಮ, ಧಾರ್ಮಿಕ, ಧರ್ಮನಿಷ್ಠೆ. ಧರ್ಮ, ಅಧರ್ಮ. ಒಂದು ಪದಕ್ಕೆ ಒಂದೇ ವಿರುದ್ಧಾರ್ಥಕ ಇರಬೇಕು ಅಂತ ಏನಿಲ್ಲ, ಒಂದಕ್ಕಿಂತ ಹೆಚ್ಚು ವಿರುದ್ಧಾರ್ಥಕಗಳು ಇರಬಹುದು. ಪ್ರಶ್ನೆ 35, ರತ್ನಾಕರ ವರ್ಣಿ ಆತನ ಕೃತಿ ಯಾವುದು? ರತ್ನಾಕರ ವರ್ಣಿಯ ಕೃತಿ ಭರತೇಶ ವೈಭವ. ಯಾವ ಛಂದಸ್ಸು? ಸಾಂಗತ್ಯ. ಈತನ ಕಾಲ ಯಾವುದು ಅಂತ ಹೇಳ್ಬಿಟ್ಟು 15ನೇ ಶತಮಾನ, 17, 18, 16ನೇ ಶತಮಾನ. ಒಂದೊಂದು ಪುಸ್ತಕದಲ್ಲಿ ಒಂದೊಂದಿದ್ರೆ ನೀವು ರಂಶಿ ಮುಗುಳಿಯವ್ರ ಪುಸ್ತಕ ಏನಿದೆಯಲ್ಲ ನೀವು ಅದನ್ನೇ ರೆಫರ್ ಮಾಡಬೇಕು. 16ನೇ ಶತಮಾನ ರತ್ನಾಕರ ವರ್ಣಿ. ಇದೊಂದು ಶೃಂಗಾರ ಕಾವ್ಯ, ಶೃಂಗಾರ ಕಾವ್ಯ. ಎಸ್. 36ನೇದು ಲಕ್ಷ್ಮೀಶ ಅಂತ ಒಬ್ಬ ಕವಿ, ಆತನ ಕೃತಿ ಜೈಮಿನಿ ಭಾರತ. ಅದು ವಾರ್ಧಕ ಷಟ್ಪದಿನಲ್ಲಿರ್ತದೆ. ವಾರ್ಧಕ ಷಟ್ಪದಿ. ಅಭಿನವ ಕಾಳಿದಾಸ, ಆದಿಕವಿ, ನಾದಲೋಲ, ರಸಿಕ ಕವಿ, ಈ ರೀತಿ. 37, 37ಕ್ಕೆ ಬೇಡ, 36 ಮುಗಿಸ್ಕೊಂಡು 37ಕ್ಕೆ ಹೋಗೋಣ. ನಮಸ್ತೆ ದೇವಿಕೆರೆ ಅವರೇ, ನಮಸ್ತೆ ರಾಜೀವ್, ನಮಸ್ತೆ ಆಲ್ಫಾ. ಲಕ್ಷ್ಮೀಶನಿಗಿರ್ತಕ್ಕಂಥ ಬಿರುದು ಒಂದು ಉಪಮಾಲೋಲ, ಉಪಮಾಲೋಲ, ಇನ್ನೊಂದು ನಾದಲೋಲ. ಒಂದು ಉಪಮಾಲೋಲ, ಇನ್ನೊಂದು ನಾದಲೋಲ.
ಆದಿಕವಿ ಪಂಪ. ನಾದಲೋಲ ಅಂದರೆ ಅದು ಲಕ್ಷ್ಮೀಶನಿಗಿದ್ದಂಥ ಗೌರವ. ಲಕ್ಷ್ಮೀಶನ ಜೈಮಿನಿ ಭಾರತ ಹೆಚ್ಚು ಗಮಕಕ್ಕೆ ಸೂಕ್ತವಾದಂಥದ್ದು, ಆಗ ಅಂಥ ನಾದ ಅದರಲ್ಲಿದೆ, ಹಾಗಾಗಿ ಅವನ್ನ ನಾದಲೋಲ. ಪ್ರಶ್ನೆ 37, ಏಕವಚನ ಮತ್ತು ಬಹುವಚನ. ಏಕವಚನ ಅಂದರೆ ಒಂದನ್ನು ಸೂಚಿಸುತ್ತೆ, ಒಂದಕ್ಕಿಂತ ಹೆಚ್ಚಿನ ಸೂಚಿಸುವಂಥದ್ದು ಬಹುವಚನ. ಎಲ್ಲರೂ ಆನ್ಸರ್ ಮಾಡಿ. ನಾನು, ಅವನು, ನೀನು, ಅವರು. ನಾನು ಉತ್ತಮ ಪುರುಷ ಏಕವಚನ, ನೀನು ಮಧ್ಯಮ ಪುರುಷ ಏಕವಚನ, ಅವನು ಪ್ರಥಮ ಪುರುಷ ಏಕವಚನ, ಅವರು ಪ್ರಥಮ ಪುರುಷ ಬಹುವಚನ. ಬಹುವಚನ ಡಿ ಅವರು. 38ನೇ ಪ್ರಶ್ನೆ, ವೈಶಾಖ ಅಂತ ಒಂದು ಪದ ಇದೆ, ಅದರ ತದ್ಭವ ರೂಪ ಯಾವುದು ಅಂತ. ಸಂಸ್ಕೃತದಿಂದ ಬಂದಂಥ ಕನ್ನಡಕ್ಕೆ ಬಂದಂಥ ಪದಗಳು ಯಾವುದೇ ಬದಲಾವಣೆಯನ್ನು ಹೊಂದೇ ಇದ್ರೆ ಅದನ್ನ ತತ್ಸಮ ಅಂತ ಕರಿತೀವಿ. ಒಂದು ವೇಳೆ ಅಲ್ಪ ಸ್ವಲ್ಪ ಬದಲಾವಣೆ ಆದರೆ ಅವನ್ನ ತದ್ಭವ ಅಂತ ಕರಿತೀವಿ. ಇಂಗ್ಲಿಷ್ ಪದಗಳನ್ನ ಕೊಟ್ಟು ಕನ್ನಡ ಪದಗಳನ್ನ ಕೇಳ್ತಿದ್ದಾರೆ. ಇನ್ನು ಮುಂದೆ ಇಂಗ್ಲಿಷ್ ವಾಕ್ಯಗಳನ್ನ ಕೊಟ್ಟು ಕನ್ನಡ ವಾಕ್ಯಗಳನ್ನ ಕೇಳ್ಬಹುದು. ಎಸ್, ಎರಡಕ್ಕೂ ಒಟ್ಟಿಗೆ ಆನ್ಸರ್ ಮಾಡಿ. 39 ಮತ್ತು 40. 39ನೇ ಪ್ರಶ್ನೆ ಮತ್ತು 40ನೇ ಪ್ರಶ್ನೆ.
ಎರಡಕ್ಕೂ ಆನ್ಸರ್ ಮಾಡಿ. ಓಕೆ, 39 C B. ಮುಳ್ಳನ್ನು ಮುಳ್ಳಿಂದ ತೆಗೆಯಬೇಕು, ಪ್ರತಿಯೊಂದಕ್ಕೂ ಒಂದೊಂದು ಕಾಲವಿದೆ. ಕರೆಕ್ಟ್ ಇದಾವ? ಯಾವ್ದಾದ್ರು ಡೌಟ್ ಇದೆಯಾ? ಇಲ್ಲ. ಯಾವ್ದಾದ್ರು ಡೌಟ್ ಇದೆಯಾ? ಹಾಗಾದರೆ ನಾನೀಗ ಕೆಲವೊಂದು ನಿಮಗೆ ಕ್ವಶನ್ಸ್ನ ಬರಿತಾ ಇರ್ತೀನಿ, ನೀವು ಅವುಗಳನ್ನು ಯಾವ ಸಂಧಿ ಅಂತ ಹೇಳಬೇಕು. ಆದರೆ ಅವೆಲ್ಲ ಬಹುತೇಕವಾಗಿ ನೀವೇನು ಅನ್ಕೊಂಡಿರ್ತೀರಲ್ಲ ಆ ಸಂಧಿಗಳಾಗಿರಲ್ಲ. ಅಂದರೆ ಸ್ವಲ್ಪ ಟಫ್ ಇರ್ತಕ್ಕಂಥವನ್ನ ಚರ್ಚೆ ಮಾಡೋಣ. ಓಕೆ, ಈಗ ಒಂದೊಂದಾಗಿ ನಾನು ಬರಿತಾ ಹೋಗ್ತೀನಿ, ನೀವು ಹೇಳ್ತಾ ಹೋಗ್ಬೇಕು. ಮುಂದೆ ಯಾವ್ದಾದ್ರು ಒಂದು ಪರೀಕ್ಷೆಗಳಲ್ಲಿ ಇವನ್ನ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಓಕೆ, ಹೇಳ್ಬೇಕು ನೀವೇ ಯಾವ ಸಂಧಿ ಅಂತ. ಇದು ಪ್ರಾಕ್ಟೀಸ್ ಕ್ವಶನ್ಸ್ ಏನಲ್ಲ, ಹಾಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಆಪ್ಷನ್ಗಳು ಕೊಡಬೇಕಾ? ಅರಸ ಆಳ್, ಅರಸಾಳ್ ಆಗುತ್ತೆ. ಇಲ್ಲಿ ಅಕಾರ ಮತ್ತೆ ಆಕಾರ ಎರಡು ಸವರ್ಣಗಳು ಬಂದಿದ್ದಾವೆ. ಸವರ್ಣ ದೀರ್ಘ ಸಂಧಿ ಆಗಲ್ಲ ಅಂದ್ರೆ ಆಗಲ್ಲ. ಇಲ್ಲಿರೋದು ಕನ್ನಡ ಪದಗಳು. ನೆಕ್ಸ್ಟ್ ಓಕೆ, ಆಳ್ ಕನ್ನಡ ಪದ ಅಲ್ಲ, ಅರಸ ಅನ್ನೋದು ಕನ್ನಡ ಪದನೇ. ಎರಡೂ ಕನ್ನಡ ಪದ ಇದ್ದಾವೆ. ಒಂದು ಕನ್ನಡ ಪದ ಇದ್ರೂ ಕನ್ನಡ ಸಂಧಿ ಮಾಡಬೇಕು. ಆಳ್ ಅನ್ನೋದು ಕನ್ನಡ ಪದ, ಅರಸ ಅನ್ನೋದು ಕನ್ನಡ ಪದನೇ. ಕೆಲವ್ರು ಹೇಳ್ತಾರೆ ತಮಿಳಿಂದ ಕನ್ನಡಕ್ಕೆ ಬಂದಿದೆ ಅಂತ ಅರಸನ್ ಅನ್ನೋದು, ಬಟ್ ಕನ್ನಡ ಪದ ಅದು. ಕೊನೆಗೆ ಇನ್ ಮುಂದೆ ಕ್ಲಾಸ್ ಮಾಡಬೇಕಾದ್ರೆ ನೀವು ಯಾವ್ದು ಉತ್ತರ ಅಂದ್ಕೊಳ್ತೀರೋ ಅದು ಉತ್ತರ ಆಗಿರಲ್ಲ, ಆ ಥರದವು. ಓಕೆ, ಮೂರನೇದು ಇನ್ನೊಂದು ತಗೊಳ್ತೀನಿ. ಎರಡನೇದು ಯಾವ ಸಂಧಿ ಅಂತ ಆಗಬೇಕು, ಮೂರನೇದು ಏಳೆ ಬೇರೆ, ಇದು ಯಾವ ಸಂಧಿ? ನಾಲ್ಕನೇದು ಜಿ ಎಂಬ ಐದನೇದು. ಸುತ್ತೋಲೆ. ಈ ಥರ ಲಾಸ್ಟಿಗೆ ಒಂದು 5 ಮಿನಿಟ್ಸು ಟಫ್ ಇರ್ತಕ್ಕಂಥ ಕ್ವಶನ್ಸ್ನ ಡಿಸ್ಕಷನ್ ಮಾಡಿ ಕ್ಲಾಸ್ಗಳನ್ನ ಮುಗಿಸೋಣಂತೆ. ಎಸ್, ರಿಪ್ಲೈ ಮಾಡಬೇಕು. ಯಾವುದು? ಅಚ್ಚಾನೆ ಅನ್ನೋದು ಯಾವ ಸಂಧಿ? ಲೋಪಸಂಧಿ. ನಾಳೆ ನೋಡ್ಕೊಂಬನ್ನಿ ಯಾಕೆ ಲೋಪಸಂಧಿ, ಯಾಕೆ ಸವರ್ಣ ದೀರ್ಘ ಸಂಧಿ ಆಗಲ್ಲ. ಜಿ ಎಂಬ ಸುತ್ತೋಲೆ ಲೋಪಸಂಧಿ. ಜಿ ಎಂಬ ಯಾವ ಸಂಧಿ? ನಾಳೆ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಲ್ಲ, ಆಗ ಫಸ್ಟು ಇದನ್ನು ಡಿಸ್ಕಷನ್ ಮಾಡಿ ಆಮೇಲೆ ಹೋಗೋಣ. ಮೂರನೇದು ಆದೇಶ ಸಂಧಿ, ಕರೆಕ್ಟ್ ಇದೆ ಸ್ನೇಹ ಅವರೇ. ಜಿ ಎಂಬ ನಾಲ್ಕನೇದು ಎಲ್ರಿಗೂ ಆಗಮ ಸಂಧಿ ಅನಿಸುತ್ತೆ, ಅದು ಲೋಪ ಸಂಧಿ. ನೆಕ್ಸ್ಟ್ ಕ್ಲಾಸಲ್ಲಿ ಯಾಕೆ ಅಂತ ಇವನ್ನ ನಾವು ಚರ್ಚೆ ಮಾಡೋಣಂತೆ, ಸರಿನಾ? ಓಕೆ, ಹಾಗಾದರೆ ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಕ್ಲಾಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಹಾಕೊಳ್ಳಿ, ಸೋಷಿಯಲ್ ಮೀಡಿಯಾ ಅಡ್ಮಿನ್ ಇದ್ದರೆ ಅಲ್ಲಿ ಸೆಂಡ್ ಮಾಡಿ. ಉಪಯೋಗ ಆಗುತ್ತೆ ಅನ್ನೋದಾದರೆ, ನನ್ನ ಕ್ಲಾಸಿಂದ ಯಾರಿಗೂ ಉಪಯೋಗ ಇಲ್ಲ ಅಂದರೆ ಬೇಡ, ನಿಮ್ಮ ವಿದ್ಯಾರ್ಥಿಗಳಿದ್ದರೆ ಹೇಳಿ. ರಾಜೀವ್ ಅವರೇ, ಕ್ಲಾಸ್ ಟೈಮಿಂಗ್ಸು ಚೇಂಜ್ ಆಗ್ತಾ ಇರುತ್ತೆ. ಪ್ರಶ್ನೆ ಸರ್, KEA compulsory ಬಿಡಿಸಿದ್ದೀನಿ, ಬಿಡಿಸಿಲ್ಲ ಅಲ್ವಾ? Okay sir, KEA compulsory Kannada second exam question paper ಬಿಡಿಸಿಲ್ಲ. Okay, thank you ಸ್ನೇಹ ಅವರೇ. ನಾಳೆಯಿಂದ ಹಾಗಾದರೆ ಬಿಡಿಸ್ತೀನಿ. ಸೆಕೆಂಡ್ ಎಕ್ಸಾಮ್ ಕ್ವಶನ್ ಪೇಪರು ವೆಬ್ಸೈಟಲ್ಲಿ ಹಾಕಿಲ್ಲ, ನಿಮ್ಮ ಹತ್ರ ಇದ್ದರೆ ಕಳಿಸ್ಕೊಡ್ತೀರಾ? ಇದೇ ನನ್ನ ಹತ್ರ ಸದ್ಯಕ್ಕೆ ಅದು ಸಿಗ್ತಾ ಇಲ್ಲ.
ಕಳಿಸ್ಕೊಡ್ತೀರಾ? Thank you, ಎಲ್ರಿಗೂ ಧನ್ಯವಾದಗಳು. Thank you.